ಮಾಹಿತಿ ಹಕ್ಕಿಂದು ವ್ಯಾಲ್ಯೂಮ್ 1 ಒಳಗೆ ನಿಮಗೆ ಸ್ವಲ್ಪ ಬ್ರೀಫ್ ಮಾಡಿ ವ್ಯಾಲ್ಯೂಮ್ 2ಗೆ ಬರ್ತೀನಿ ನಾನು. ವ್ಯಾಲ್ಯೂಮ್ 1 ಒಳಗೆ ಏನಂತಂದ್ರೆ, ಯಲಬುರ್ಗಕ್ಕೆ ಹೋಗಿದ್ದೆ ತಹಶೀಲ್ದಾರ್ ಅವ್ರಿಗೆ ಯಾವುದಕ್ಕೂ ಒಂದು ಓವರಾಲ್ ಆಗಿ ಕೇಳೋಣ ಅಂತ ಹೇಳಿ. ಏನಂತಂದ್ರೆ ನಾನು ಹಾಕಿರೋ ಮಾಹಿತಿ ಕ್ರಮವಾಗಿ ಅಂದ್ರೆ ಸರಿಯಾಗಿ ಸಿಕ್ಕಿದ್ದಿಲ್ಲ, ಅದನ್ನು ಅವ್ರ ಗಮನಕ್ಕೆ ಬಂದೈತೋ ಇಲ್ಲ ಅಂತ ಹೇಳಿ. ಈ ಯಲಬುರ್ಗಾ ತಾಲೂಕು ಹಿರೇವಂಕಲ್ಕುಂಟ ಅಂಥೇಳಿ ಇದು ಊರು. ಇಲ್ಲಿ ಬಂದಿ ನಾನು. ಎದಕ್ಕೆ ಬಂದಿನಪ್ಪ ಅಂತಂದ್ರೆ ಒಂದು ಕೇಸ್ ಇದು ಯಲಬುರ್ಗಾ ತಾಲೂಕಿಂದು ಒಂದು ಕೇಸು. ಅಂದ್ರೆ 3.5 ಎಕರೆ ಹೊಲ ಒಬ್ಬ ವ್ಯಕ್ತಿಗೆ ಈ ಕಬ್ಜಾ ರಹಿತ ಅಂತೇಳಿ ಏನು ಬರೆದು ಕೊಡ್ತಾರಲ್ಲ, ಸಮ್ ಅಮೌಂಟ್ ತೊಗೊಂಡಿರ್ತಾರ ಹೊಲ ಮಾರಾಟ ಮಾಡೋ ಓನರ್ಸು, ಎಲ್ಲ ಕಾಗದ ಪತ್ರ ಸರಿಯಾಗಿ ಬಂದ ಮೇಲೆ ಉಳಿದಿದ್ದು ಅಮೌಂಟ್ ಕೊಟ್ರಂತ ಅವಾಗ ನಾವು ರಿಜಿಸ್ಟರ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಈ ಪ್ರೋಸೆಸ್ಸನ್ನು ಅವರು ಒಬ್ಬ ವ್ಯಕ್ತಿಗೆ ಮಾಡಿಕೊಟ್ಟು ಕಾಗದ ಪತ್ರಗಳು ಬಂದಾಗ ಅಂದ್ರೆ ಫಾರಂ 10 ಎಲ್ಲ ಬಂದ ಮೇಲೆ ಯಾವ ವ್ಯಕ್ತಿಗೆ ದುಡ್ಡು ತಗೊಂಡು ನಿಮ್ಗೆ ಹೊಲ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರು, ಅವ್ರಿಗೆ ಮೋಸ ಮಾಡಿ ಬೇರೆಯವ್ರಿಗೆ ಬಿಟ್ಟು ಕೊಟ್ಟಾರ. ಅಂದ್ರೆ ಬೇರೆ ಪರ್ಸನ್ನಿಗೆ ಅವರು ಸೇಲ್ ಮಾಡ್ಯಾರ. ಇದು ಕಾನೂನು ಬಾಹಿರ. ಒಬ್ಬ ವ್ಯಕ್ತಿಗೆ ಮಾರಾಟ ಅಂತ ಮಾಡಿದ್ಮೇಲೆ ಅಂದ್ರೆ ಸಬ್ ರಿಜಿಸ್ಟ್ರಾರ್ ಒಳಗ ಹೆಬ್ಬೆಟ್ಟು ಮತ್ತೆ ಫೇಸ್ ಏನ್ ತೊಗೊಳ್ತಾರಲ್ಲ, ಆ ಪ್ರೋಸೆಸ್ ಆದಮೇಲೆ EC ಎನ್ಕರಮ್ಸ್ ಸರ್ಟಿಫಿಕೇಟ್ ಒಳಗ ಯಾವ ವ್ಯಕ್ತಿ ಖರೀದಿ ಮಾಡಿರ್ತಾನ ಆ ವ್ಯಕ್ತಿ ಹೆಸರು, ಹೆಬ್ಬೆಟ್ಟು, ಫೇಸು ಮತ್ತೆ ಮೊತ್ತನ ನಮೂದ ಆಗಿರ್ತೈತಿ. ಇದನ್ನ ಇನ್ನೊಬ್ಬ ವ್ಯಕ್ತಿಗೆ ಮಾರಾಟ ಬರಗಿಲ್ಲ. ಮಾರಾಟ ಮಾಡಿದ್ರು ಅದು ಕಾನೂನು ಬಾಹಿರ ಆಗ್ತೈತಿ. ಈ ಕಾನೂನು ಬಾಹಿರ ಆಗೇತೋ ಇಲ್ಲೋ ಅಂತ ನಮ್ಗೆ ಗೊತ್ತಾಗ್ಬೇಕಾತಂದ್ರ, ಆದ್ರ ಇವರು ಕುಷ್ಟಗಿಗೆ ಬಂದು ಸಬ್ ರಿಜಿಸ್ಟ್ರಾರ್ ಒಳಗ ಬೇರೆ ವ್ಯಕ್ತಿಗೆ ಮಾರಾಟ ಮಾಡ್ಯಾರ. ಎಷ್ಟು ಅಮೌಂಟಿಗೆ ಮಾರ್ಯಾರ ಅನ್ನೋದು ಅದು ರಿಲಿವೆಂಟ್ ಅಲ್ಲ, ಆದ್ರ ಮಾರಾಟ ಮಾಡಿಬಿಟ್ಟಾರ. ಆ ಮಾರಾಟ ಮಾಡಿರೋದನ್ನ ನಮ್ಮ ಗಮನಕ್ಕೆ ಬಂದಾಗ ಇದು ಕಾನೂನು ಬಾಹಿರ ಹೌದು ಅಲ್ಲ ಅಂತ ನೋಡಿದಾಗ ಮೇಲ್ನೋಟಕ್ಕೆ ಇದು ಕಾನೂನು ಬಾಹಿರ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತೈತಿ. ಅದರ ಸಲುವಾಗಿ ನಾವು 3 ಕಡೆ ಮಾಹಿತಿ ಹಕ್ಕು ಹಾಕಿದ್ವಿ. ಒಂದು ಕುಷ್ಟಗಿ ಸಬ್ ರಿಜಿಸ್ಟ್ರಾರ್ SRO, ಎರಡನೇದು ಯಲಬುರ್ಗಾ, ತಹಶೀಲ್ದಾರ್, ಇನ್ನು ಮೂರನೇದು ಈಗೇನು ಹಿರೇವಂಕಲ್ಕುಂಟ ಅಂತ ಹೇಳಿದ್ನಲ್ಲ ನಾನು, ಈ ಒಂದು ಹೋಬಳಿ ವ್ಯಾಪ್ತಿಗೆ ಬರುವಂತ ಮಾಟಲ್ದಿನ್ನಿ ಗ್ರಾಮ ಆಡಳಿತ ಅಧಿಕಾರಿಗೆ. 3 ಕಡೆ ಹಾಕಿದ್ರಂದ್ರ 3 ಕಡೆ ಸ್ಪಷ್ಟ ಉತ್ತರ ಸಿಗ್ಲಿಲ್ಲ. ಅಂದ್ರೆ ಅವರು ಮಾಹಿತಿ ಕೊಡಾಕ ಯಾಕೆ ಯೋಚನೆ ಮಾಡಾಕತ್ತಾರ, ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಬಹುಶಃ ಇಲ್ಲಿ ಏನಾದರೂ ಅವರು ದುರುದ್ದೇಶ ಇಟ್ಕೊಂಡಿದ್ರು ಕೂಡ ಹೇಳಕ್ ಆಗಂಗಿಲ್ಲ. ಅದರ ಸಲುವಾಗಿ ಏನು ಗ್ರಾಮ ಆಡಳಿತ ಅಧಿಕಾರಿ ಇದ್ರಲ್ಲ, ಇವರಿಗೆ ನಾನು ಫೋನ್ ಮಾಡಿದಾಗ ನನಗೆ ಬೇಕಾಗಿರೋ ಮಾಹಿತಿ ನೀವು ಸರಿಯಾಗಿ ಕೊಟ್ಟಿಲ್ಲ ಅಂತಂದೆ. ಅಂದರೆ ಬೈ ಪೋಸ್ಟ್ ನಾವು ಮಾಹಿತಿ ಕೇಳಿದಾಗ ಬೈ ಪೋಸ್ಟ್ ಮತ್ತೆ ನಾವು ಅಪೀಲ್ ಹೋಗ್ಬೋದು. ಆದ್ರೆ ನಾನು ಅದಕ್ಕೂ ಅಪೀಲ್ ರೆಡಿ ಮಾಡಿ ಇಟ್ಟೀನಿ. ಈಗ ಅಪಿಲೇಟ್ ಅಥಾರಿಟಿ ಯಾರಾಗ್ತಾರಂದ್ರೆ ಮತ್ತೆ ಯಲಬುರ್ಗಾ ತಹಶೀಲ್ದಾರ ಆಗ್ತಾರೆ ಇವ್ರಿಗೆ. ಇಲ್ಲಿ ನಾವು ಅಪಿಲೇಟ್ ಅಥಾರಿಟಿ ನಾನು ಮೊನ್ನೆ ಹೇಳ್ದಂಗೆ 19ರಾಗ ಸೆಕ್ಷನ್ 19 ಒಳಗೆ ಅಪಿಲೇಟ್ ಅಥಾರಿಟಿಗೆ ಅಪೀಲ್ ಹೋದಾಗ ಅಲ್ಲಿಂದ ನಮಗೇನಾದರೂ ಮತ್ತೆ ಸರಿಯಾಗಿ ಉತ್ತರ ಬರದೇ ಹೋದ್ರಂದ್ರೆ ನಾವು ಮತ್ತೆ ಆಯುಕ್ತರ ಹತ್ರ ಹೋಗ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಉತ್ತರ ನಮಗೆ ಬೇಕಾಗಿರೋ ಮಾಹಿತಿ ಸರಿ ಐತಿಲ್ಲ ಅಂತಂದು ಫಸ್ಟ್ ನಾವು ಕನ್ಫರ್ಮ್ ಮಾಡ್ಕೋಬೇಕು. ನಮಗದು ಸರಿ ಅಂತ ಅನ್ನಿಸ್ದಾಗೂ ಅಧಿಕಾರಿಗಳಿಗೆ ಸತಾಯಿಸ್ಬೇಕಂತ ಹೋದಾಗ ಅದು ಸೂಕ್ತ ಕ್ರಮ ಅಲ್ಲ. ನಮಗೆ ಸರಿ ಅನ್ನಿಸ್ದೇ ಇರಬೇಕು ಮತ್ತು ಕೋರ್ಟ್ ಏನು ಕೇಳ್ತೈತಿ, ಯಾವ ಕಾಗದ ಅಂದ್ರೆ ಯಾವ ಡಾಕ್ಯುಮೆಂಟ್ಸ್ ಕೇಳ್ತಾ ಆ ಪ್ರಕಾರ ಐತೆ ಇಲ್ಲ ಮತ್ತು ಸೆಕ್ಷನ್ ಏನು ಮಾತಾಡತ್ತ ಇದು ಸರಿ ಐತಿಲ್ಲ ಅಂತ ನೋಡಿದ ಮೇಲೆ ಮಾತ್ರ ನಾವು ಅಪೀಲ್ ಹೋಗ್ಬೇಕು, ಆಯೋಗಕ್ಕೆ ಹೋಗ್ಬೇಕು. ಅದು ಮಿಸ್ ಆತಂದ್ರೆ ನೆಕ್ಸ್ಟ್ ಸ್ಟೆಪ್ಪನ್ನು ನಾವು ಹೋಗ್ಬೋದು. ಈ ವಿಚಾರಕ್ಕೆ ಆಲ್ರೆಡಿ ವ್ಯಾಲ್ಯೂಮ್ 1 ಒಳಗೆ ಹೇಳ್ದಂಗೆ ಯಲಬುರ್ಗಾ ತಹಶೀಲ್ದಾರ್ ಅವ್ರಿಗೆ ನಾನು ಕೇಳಿದೆ. ಸೊ ಸೆಕೆಂಡು ಕುಷ್ಟಗಿ ಸಬ್ ರಿಜಿಸ್ಟ್ರಾರ್ ಕಡೆಯಿಂದ ಉತ್ತರ ಬಂದೈತಿ, ಅದು ಸಮರ್ಪಕ ಉತ್ತರ ಬಂದಿಲ್ಲ. ಅದಕ್ಕೆ ಆಲ್ರೆಡಿ ಅಪೀಲ್ ಹೋಗೈತಿ. I mean ನಾನು ಅಪೀಲ್ ಹೋಗೀನಿ. ಅದಾದಮೇಲೆ ಇದು ಥರ್ಡ್ ಒನ್, ಗ್ರಾಮ ಆಡಳಿತ ಅಧಿಕಾರಿಗಳು ಏನು ಮಾಹಿತಿ ಕೊಟ್ಟಾರಲ್ಲ, ಇವ್ರ ಮಾಹಿತಿ ಸಾಕಷ್ಟು ಮಾಹಿತಿ ಕೊಟ್ಟಾರ, ಆದ್ರೆ ಸಮರ್ಪಕ ಇರಲಿಲ್ಲ ಮಾಹಿತಿ. ನಮಗೆ ಏನು ಬೇಕು ಅನ್ನೋದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಕೊಟ್ಟಾರ. ಇವರಿಗೆ ಒಮ್ಮೆ ಓರಲ್ ಆಗಿ ನಾನು ಭೇಟಿಯಾಗಿ ಮಾಹಿತಿ ಸರಿಯಾಗಿ ಕೊಡ್ತಾರಿಲ್ಲ ಅಂತ ಕೇಳಿಕೊಂಡು ಮತ್ತೆ ಅಪೀಲೇಟ್ ಅಥಾರಿಟಿ ಅಂದರೆ ಯಲಬುರ್ಗಾ ತಹಶೀಲ್ದಾರ್ ಅವ್ರಿಗೆ ನಾವು ಮತ್ತೆ ಅಪೀಲ್ ಹಾಕ್ಬೇಕಾಗುತ್ತಾ. ಈ ಒಂದು ಅಪೀಲ್ ಆದಮೇಲೆ, ಮೇಲ್ಮನವಿ ಆದಮೇಲೆ ಆಮೇಲೆ ನೀವು ಆಯೋಗಕ್ಕೆ ಹೋಗ್ಬೋದು. ನಿಮಗೆ ಏನು ಬೇಕು ಅದನ್ನು ನೀವು ಮಾಹಿತಿ ಕೇಳ್ಬೋದು. ಆಡಳಿತ ಅಧಿಕಾರಿಗಳಿಗೆ ಫೋನ್ ಮಾಡಿ ಎಲ್ಲಿದ್ದೀರಿ ಅಂತ ಕೇಳ್ತೀನಿ, ಏನು ಮಾಹಿತಿ ಕೊಡ್ತಾರ ಅನ್ನೋದನ್ನ ನೋಡಿಕೊಂಡು ಆ ಮಾಹಿತಿ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಹಿರೇಂಕುಲ್ಕುಂಟ ಗ್ರಾಮ ಅಂತಿದು, ಇಲ್ಲೇ ತಲಾಟಿ ಆಫೀಸಿಗೆ ಬಂದ್ವಿ. ಒಳಗೆ ಹೋಗಿ ಕೇಳೋಣ, ಮಾತಾಡೋಣ, ಓರಲ್ಲಾಗಿ ಕೇಳೋಣ, ಏನು ಹೇಳ್ತಾರ ಅನ್ನೋದು ನೋಡಿಕೊಂಡು ಆಮೇಲೆ ಬಂದು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಗ್ರಾಮ ಆಡಳಿತ ಅಧಿಕಾರಿಗಳು ಇದ್ದರು. ನಾನು ಏನು ಕೇಳ್ತಿದ್ದೆ ಅಂತಂದ್ರೆ, 63 ಒಳಗೆ 1964 ರೆವಿನ್ಯೂ ಆ್ಯಕ್ಟ್ ಒಳಗೆ ಈ ಥರ ಹೇಳಕತ್ತೈತಿ ಕಾನೂನು, ನೀವು ಯಾಕೆ ಅದನ್ನು ಫಾಲೋ ಮಾಡಿಲ್ಲ ಅಂತ ಹೇಳಿದೆ. ಬಟ್ ಅವ್ರೇನು ಹೇಳಕತ್ತಾರ, ಇಲ್ಲ ಹಾರ್ಡ್ ಕಾಪಿ ನಾವು ಮೇಂಟೈನ್ ಮಾಡಲ್ಲ, ಸಾಫ್ಟ್ ಕಾಪಿ ಮೇಂಟೈನ್ ಮಾಡ್ತೀವಿ, ಅಂದ್ರೆ ಹೆಬ್ಬೆಟ್ಟು ತಂಬು ಕೊಡ್ತೀವಿ, ತಂಬು ಕೊಟ್ಟಾಗ ರಿಸೀವ್ಡ್ ಆ್ಯಂಡ್ ಸೆಂಡ್ ಆಗುತ್ತಾ ಅನ್ನೋ ಮಾತು ಹೇಳಕತ್ತಾರ. ಇದು ನನಗೆ ಇನ್ನೂ ಪೂರ್ತಿ ತೃಪ್ತಿದಾಯಕ ಆಗಿಲ್ಲ ಅಂದರೂ ಕೂಡ ಭೂಮಿ 2.0 ಯಲಬುರ್ಗಾದೊಳಗೆ ನಾವು ಕ್ವಶನ್ ಮಾಡ್ಬೋದು, ಮಾಹಿತಿನ ಕೇಳ್ಬೋದು. ಅದೇ ಪ್ರಕಾರ ಇವರಿಗೆ ಅಪೀಲು ನಾನು ಆಲ್ರೆಡಿ ರೆಡಿ ಮಾಡೀನಿ, ಇಲ್ಲಿ ನೀವು ನೋಡ್ಬೋದು, ಅಪೀಲನ್ನು ರೆಡಿ ಮಾಡೀನಿ. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವ್ಯಾಲ್ಯೂಮ್ ಒಳಗೆ ನಿಮಗೆ ನಾನು ಹೇಳ್ತೀನಿ. ಇವ್ರು ಹೇಳೋ ಮಾಹಿತಿ ಸರಿ ಇರಬಹುದು, ಬೈ ಮೌತ್ ಬಾಯಿಂದ ಹೇಳೋದು ಸರಿ ಇರ್ಬೋದು, ಆದ್ರೆ ಇದಕ್ಕೆ ಕಾನೂನು ಒಪ್ಪಿಗೆ ಪಡಿತೈತಾ, ಕಾನೂನು ಒಪ್ಪಿಗೆ ಆಗತ್ತಾ, AC ಹತ್ರ ನಾವು ಅಪೀಲ್ ಹೋಗಿವಿ ಅಂತ ಹೇಳಿದ್ವಲ್ಲ, ಅದನ್ನು ಸ್ಟ್ಯಾಂಡ್ ಆಗುತ್ತಾ, ಆ ಕ್ವಶನ್ ಮೇಲೆ ನಾನು ಇದನ್ನು ರೈಸ್ ಮಾಡಿ ಮುಂದಿಂದು ಪ್ರೋಸೆಸ್ ಮತ್ತೆ ವ್ಯಾಲ್ಯೂಮ್ ಥರ್ಡ್ ಒಳಗೆ ನಿಮಗೆ ಹೇಳ್ತೀನಿ.